ಪ್ರಕಾಶ್ ತೋಮಿನಾಡು ಮೇರ್ನ ಪರಿಚಯ ಬಹುಶಃ ಮಲ್ಪುಂಡೊಂದಿಜ್ಜಿ. ಸುಮಾರು ವರ್ಷದಂಚಿ ಶಾರದಾ ಕಲಾ ಆರ್ಟ್ಸ್ ತನ್ನ ಕಲಾ ಸೇವೆ ಮಲ್ತೊಂದು ಸುರುಟಾರು ಆರ್ನ ವೃತ್ತಿ ಕುಲ ಕಸುಬುನ್ ಮಲ್ತೊಂದು ತಿಲಕ್ಕನೆ ಬೇತೆ ಬೇತೆ ವೃತ್ತಿನ ಮಲ್ತೊಂದು ಬಯ್ಯಗ್ ನಾಟಕೊಡು ಅಭಿನಯ ಮಲ್ತೊಂದು ತಿನ ಯಾನ್ ಸುಮಾರು 10-15 ವರ್ಷದ ಆರ್ನ ಬಾರಿ ಮುಟ್ಟದ ಒಂಜಿ ಗುರ್ತೋಡೆ ಅನ್ಪನೊಂದುಲ್ಲೆ. ಐದು ಬೊಕ್ಕ ನಾಟಕೊಡು ಅಭಿನಯ ಮಲ್ತೊಂದು ತಿಲಕ್ಕನೆ ಆರು ಚಲನಚಿತ್ರರಂಗಗೂ ಪ್ರವೇಶ ಆಗ್ತದೆ. ಚಲನಚಿತ್ರರಂಗ ಒಂದು ಮುತ್ಯ ಕಥೆಯ ಶ್ರೀನಿವಾಸ, ಅಂಚನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆದ ಭುಜಂಗ, ಅಂಚನೆ ಕಾಂತಾರದ ರಾಂಪ ಅನ್ ಇಂಚಿನ ಕನ್ನಡ ಚಿತ್ರಗಳು ಅಂಚನೆ ಅವೇತು ತುಳು ಚಿತ್ರೋಡು ಬೆಂತಿನ ಪ್ರಕಾಶ್ ಅಣ್ಣಗೆ ಪೋಪುಂಡ ಸೀದ ಕನ್ನಡ ಚಿತ್ರರಂಗ ಹೋದು ಕೊಲ್ದೋಲಿ. ಅಂಡ ನಾಟಕದ ಮೋಕೆ ಅಂಚನೆ ಶಾರದಾ ಆರ್ಟ್ಸ್ ಬೈತಿನ ಒಂಜಿ ತಾದಿನ ಮದ ಪಂದೆ ಇನಿಕ್ಲ ಶಾರದಾ ಆರ್ಟ್ಸ್ದ ಒಂಜಿ ಕಲಾವಿದೆ. ಒವೇ ಪಾತ್ರಗೂ ಅವು ಹಾಸ್ಯ ಪಾತ್ರ ಆದುಪ್ಪಡು, ಗಂಭೀರ ಪಾತ್ರ ಆದುಪ್ಪಡು, ಐಕ್ ನಿರ್ದೇಶಕರನ ಪಾತ್ರಗೂ ಜೀವ ಕೊರ್ಪಿನ ಒಟ್ಟುಗು ಕೆಲವು ನಾಟಕನು ನಿರ್ದೇಶನ ಮಲ್ದಿನ ಪೆರ್ಮೆಲ ಪ್ರಕಾಶಣ್ಣಗುಂಡು. ಇಂಚಿನ ಪ್ರಕಾಶಣ್ಣಗೆ ಈ ದಿವ್ಯ ವೇದಿಕೆ ಗಣ್ಯ ಬಿನ್ನೆರ್ನ ಮಧ್ಯಡು ಈ ಸನ್ಮಾನನು ಎಂಕುಲು ಮಲ್ತೊಂದುಲ್ಲ. ದಯ ಮಲ್ತದೆ ಅಧ್ಯಕ್ಷರ ಅಂಚನೆ ಮಾತಾ ಗಣ್ಯ ಬಿನ್ನೆರು. ಪ್ರಕಾಶನ ಒಂಜಿ ನಾಟಕ ಕಲಾವಿದೆ ಅತ್ತ ಅಂದೆ ಸಿನಿಮೆ ಕಲಾವಿದೆ ಆದಲ ಕೆಲವು ಸಿನಿಮಾಡು ಅಭಿನಯ ಮಲ್ದೇರು. ನಾಟಕಕ್ಕತ್ರ ಕೆಲವು ಸಿನಿಮಾನು ಆರು ಬುಡ್ತಿನಲ್ಲ ಏನ್ ಗೊತ್ತುಂಡು. ಐತ ಒಟ್ಟುಗಾರು ಬಾರಿ ಎತ್ತೆ ಒಂಜಿ ಹಿನ್ನೆಲೆ ಗಾಯಕಿ. ಕೆಲವು ನಾಟಕಕ್ಕೂ ಬಹುಶಃ ಎನ್ನ ನಾಟಕಗಳ ಹಿನ್ನೆಲೆ ಗಾಯನ ಪಂತಿನಾರು. ಅಂಚಿನ ಪ್ರಕಾಶಣ್ಣಗೆ ಈ ಗೀತಾಂಬಿಕಾ ಅಪ್ಪೆನ ಸಮ್ಮುಖಡು, ಅತಿಥಿ ಗಣ್ಯರ್ನ ಸಮ್ಮುಖಡು ಈ ಸನ್ಮಾನ. ಪ್ರಕಾಶಣ್ಣ ಈರ್ನ ಕಲಾ ಸೇವೆ ಇಂಚೆನೆ ಮುಂದುವರಿಯಲು ನಲ್ನಾತ್ ಚಲನಚಿತ್ರೋಡು ಇರೆಗ್ ಅಭಿನಯಿಸನ ಸೌಭಾಗ್ಯ ಒದಗಿದ ಬರಡು. ಈರ್ನ ಕಲಾ ಜೀವನ ಎಡ್ಡೆಡು ಮೆರೆಯಡು ಕಲಾ.